ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to YouTube channel Usha lifestyle. ಬನ್ನಿ, ಇವತ್ತಿನ ವ್ಲಾಗನ್ನು ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನೋಡಿರಿ. ಹಾಗೆ ದಿನಸಿ ಎಲ್ಲನೂ ಖಾಲಿ ಆಗಿತ್ತು ರೀ. ಹಾಗಾಗಿ ನಮ್ಮ ಮಾಮ ಡ್ಯೂಟಿಯಿಂದ ಬಂದ ಮೇಲೆ ಸಂತೆಗೆ ಹೋಗಿದ್ದರು ರೀ. ಕಿರಾಣಿಗೆ ಸಂತೆಗೆ ಹೋಗಿದ್ದರು ರೀ ಅವರು. ನಮ್ಮ ಕಡೆಗೆ ಸಂತೆನೇ ಅಂತೀವಿ ರೀ. ದಿನಸಿ ಖಾಲಿಯಾಗಿತ್ತು, ಹಾಗಾಗಿ ದಿನಸಿಯನ್ನು ತೊಗೊಂಬಂದ್ರಿ. ಏನೇನೆಲ್ಲ ಐಟಮ್ ಖಾಲಿಯಾಗಿದ್ದು ನೋಡಿರಿ. ಹಾಗಾಗಿ ಆಮೇಲೆ ಹಂಗೆ ಕಲ್ಲಂಗಡಿ ಹಣ್ಣು ತಂದಿದ್ದಾರೆ ರೀ ಅವರು. ಅದನ್ನ ಹಿಡ್ಕೊ ಅಂತಂದ್ರಿ. ನಮ್ಮ ಮಾಮಾರು ಕವರ್ ಕೊಟ್ಟರು. ನಾನು ಒಂದು ಸೈಡ್ ಬಿಟ್ಬಿಟ್ಟೆ, ಅದು ಕೆಳಗಡೆ ಉಳ್ಕೊಂಡು ಬಿತ್ರಿ. ಅದು ಕೆಳಗಡೆ ಬಿತ್ರಿ, ಒಂಚೂರು ಒಡೆದು ಹೋಗಿದೆ ರೀ ಅದು. ನಾನು ಏನು ಫುಲ್ ಒಡೆದಿದೇನೋ ಅಂದ್ಕೊಂಡೆ, ಕೆಳಗಡೆ ಬಿತ್ತಲ್ರಿ ದಪ್ಪಂತ. ಸ್ವಲ್ಪ ಕ್ರ್ಯಾಕ್ ಆಗಿತ್ತು ರೀ. ಹಣ್ಣು ಮಾತ್ರ ತುಂಬ ಚೆನ್ನಾಗಿದೆ ರೀ. ದೊಡ್ಡ ಹಣ್ಣು ಇದ್ದರೆ ಚೆನ್ನಾಗಿರಂಗಿಲ್ಲ ರೀ ಅವು, ಸ್ವೀಟ್ ಕಮ್ಮಿ ಇರ್ತಾವೆ. ಈ ಸಣ್ಣದಿರ್ತಾವಲ್ಲ ರೀ, ತುಂಬ ಚೆನ್ನಾಗಿರ್ತಾವೆ ರೀ. ಮತ್ತು ಕಲರು ಇರ್ತಾವೆ, ಚೆನ್ನಾಗಿರ್ತಾವೆ ರೀ. ದೊಡ್ಡದು ನೋಡಿ ತೊಗೊಂಡ್ರೆ ಅವು ಸರಿ ಇರಂಗಿಲ್ಲ ರೀ. ಹಾಗಾಗಿ ಅದನ್ನು ತೊಗೊಂಬಂದಿದ್ದು ರೀ. ಹಾಗೆ ನಮ್ಮ ಚಾರು ಅವರು ಹೊರಗಡೆ ಹೋದ್ರಂತ್ರ ಅವ್ರನ್ನೂ ಕರ್ಕೊಂಡು ಹೋಗಲೇಬೇಕು ರೀ ಹೊರಗಡೆ. ಅವರು ಹೋಗಿದ್ರಲ್ರಿ ಕುರ್ಕುರೆ ಎಲ್ಲನೂ. ಅಲ್ಲಿ ಹೊರಗಡೆ ಹೋದ್ರೆ ಮಾತ್ರ ಏನಾದರೂ ಕೊಡಿಸ್ಕೊಂಡು ಬರೋದೇ ರೀ ಅವರು. ಹುಡ್ರು ಮಾತ್ರ ಹಂಗೆ ಅಲ್ವ ರೀ. ಹುಡ್ರು ಕುರ್ಕುರೆ ತಿಂತಾಯಿದ್ರು, ಹರ್ದು ಕೊಡು ಅಂತ ಕೇಳ್ತಾಯಿದ್ರು. ಹಾಗೆ ಇಲ್ಲಿ ನಮ್ಮ ಮಾಮರು ತುಂಬ ಸಾಮಾನಿದ್ವು ಅಲ್ರಿ, ಹಾಗಾಗಿ ನಾನು ತರೋಣ ಅಂತಂದು ನಾನು ಎಣ್ಣೆ ಟೀನನ್ನು ತರ್ತಾ ಇದ್ನ ರೀ. ಅವರು ಹಾಗೆ ಒಳಗಡೆ ಹೋಗ್ತಾ ಇದ್ದಾರೆ ರೀ. ನಮ್ಮ ಚಾರು ಅವರು ಮಧ್ಯೆ ಮಧ್ಯೆ ಬರ್ತಾ. ಎಣ್ಣೆ ಅಂತೂ ತುಂಬ ರೇಟ್ ಜಾಸ್ತಿ ಆಗಿದೆ ಅಂತ್ರಿ ನಮ್ಮಕ್ಕ ಹೇಳ್ತಾ ಇದ್ರಿ. ಹಾಗೆ ಸಂತಿನ ಎಲ್ಲನೂ ಒಂದ್ಸರಿ ಲಿಸ್ಟಲ್ಲಿ ಬರ್ದಿರೋದು ಎಲ್ಲ ಹಾಕಿದಾರಾ ಇಲ್ವಾ ಅಂತಂದು ಕವರಿಗೆ ನೋಡ್ತಾ ಇದ್ದೆ ರೀ. ನೋಡ್ತಾ ಇದ್ನಿ ರೀ. ಇಲ್ಲಿ ಊದ್ಬತ್ತಿನೂ ತೊಗೊಂಬಂದಿದ್ದಾರೆ ರೀ. ಮತ್ತು ಇದು ಕವರಿಗೆ 7 ಶೀಟ್ ಶಾಂಪೂ ರೀ, ರಿನ್ ಬಟ್ಟೆ ಸೋಪು 1 ಡಜನ್ನು, ಆಮೇಲೆ ಪಾತ್ರೆ ತೊಳೆದು ಎಕ್ಸೋ ಸೋಪ್ ರೀ, ಅದನ್ನು ತೊಗೊಂಬಂದಿದ್ದಾರೆ ರೀ. ಹಾಗೆ ಪಾತ್ರೆ ತೊಳೆದು ಗುಂಜು ರೀ, ಹಾಗೆ ಟೀ ಪುಡಿ, ಹಾಗೆ ಟೀ ಪುಡಿನ ತೊಗೊಂಬಂದಿದ್ದಾರೆ ರೀ. ಏಲಕ್ಕಿ ಲವಂಗ ತೊಗೊಂಬಂದಿದ್ದಾರೆ ರೀ. ಸ್ವಲ್ಪ ಇರೋ ಕೈಲೇ ತಂದುಬಿಡ್ತಾರೆ ರೀ. ಫುಲ್ ಖಾಲಿ ಆದಮೇಲೆ ಅಂಗಡಿಗೆ ಹೋಗಲ್ಲ ರೀ. ಹಾಗೆ ಬ್ರಷನ್ನು ತೊಗೊಂಬಂದಿದ್ದಾರೆ ರೀ. ಮನೇಲಿದ್ದರೆ ಬೇಕಾಗ್ತಾವಲ್ಲ ರೀ, ಹಾಗಾಗಿ. ಮತ್ತೆ ಪುಳಿಯೋಗರೆ ಪ್ಯಾಕೆಟ್ ತೊಗೊಂಬಂದಿದ್ದಾರೆ ರೀ ಒಂದು 3. ಹಾಗೆ ಒಂದು ಫೇರ್ ಆ್ಯಂಡ್ ಲವ್ಲಿ ಸೀಟ್ ತೊಗೊಂಬಂದಿದ್ದಾರೆ ರೀ. ಆಮೇಲೆ ದಂತಕಾಂತಿ ಕೋಲ್ಗೇಟ್ ತೊಗೊಂಬಂದಿದ್ದಾರೆ ರೀ. ಹಾಗೆ ಮೈಸೂರು ಸ್ಯಾಂಡಲ್ಲು ಮತ್ತು ಮೇಡಿ ಮಿಕ್ಸು ಒಂದು 6 ಮೇಡಿ ಮಿಕ್ಸ್ ತೊಗೊಂಬಂದಿದ್ದಾರೆ ರೀ. ಅವನ್ನ ಇಟ್ನೆ ರೀ ನಾನು. ಹಾಗೆ ಇಲ್ಲಿ ನಮ್ಮ ವೈಷ್ಣವರಿಗೆ ಇವಾಗೂ ನಾವು ಇದನ್ನು ಹಚ್ತೀವಿ ರೀ, ಬೇಬಿ ಸೋಪು.
ರವೆನ, ರವೆ, ಗೋಡಂಬಿ, ದ್ರಾಕ್ಷಿ, ಆಮೇಲೆ ಇದು ಸೋಡಾ ಪುಡಿ ರೀ, ಅಡುಗೆ ಸೋಡಾ. ಇದು ಅರ್ಶಿನ ಪುಡಿ ನೋಡ್ರಿ, ಮನೆಯಲ್ಲೇ ನ್ಯಾಚುರಲ್ ಆಗಿ ಮಾಡ್ತಾರಂತ್ರಿ ಇಲ್ಲಿ. ಹೋಮ್ಮೇಡ್ ಅರ್ಶಿನ ಪುಡಿ ರೀ, ತುಂಬ ಚೆನ್ನಾಗಿದೆ ರೀ. ಆಮೇಲೆ ಅವಲಕ್ಕಿನೂ ಪ್ಯಾಕೆಟ್ ತೊಗೊಂಬಂದಿದ್ದು ರೀ, ಒಂದು 3-4 ತೊಗೊಂಬಂದಿದ್ದು ರೀ. ಹಾಗೆ ಮತ್ತು ಅವಲಕ್ಕಿ ಹೇಳಿದ್ನಲ್ಲ ರೀ, ಒಂದು 3 ಪ್ಯಾಕೆಟ್ ಅವಲಕ್ಕಿ ತೊಗೊಂಬಂದಿದ್ದೆ ರೀ. ಒಂದೊಂದು ತೆಗೆದ್ಬಿಟ್ಟು ಚೀಟಿಯಲ್ಲಿ ಬರ್ದಿರೋದು ಇದೆ ಇಲ್ವಾ ಅಂತ ನೋಡ್ತಾ ಇದ್ನಿ ರೀ. ಹಾಗೆ ಇದು ರುಚುಗೋಲ್ಡ್ ರೀ, ಎಣ್ಣೆ ದೀಪಕ್ಕೆ ಹಚ್ತೀವಿ ರೀ ನಾವು, ಅದನ್ನು ತೊಗೊಂಬಂದಿತ್ತು ರೀ. ಶುಕ್ರವಾರ, ಸೋಮವಾರ, ಮಂಗಳವಾರ ತುಪ್ಪದ ದೀಪ ಹಚ್ತೀವಿ ರೀ. ಈ ಮಧ್ಯೆ ಇದನ್ನು ಹಚ್ತೀವಿ ರೀ ನಾವು. ಹಾಗಾಗಿ ಒಂದು ಇವನು ಬನ್ಸಿ ರವೆನೂ ಅಲ್ಲ, ಉಪ್ಪಿಟ್ಟಿನ ರವೆ ಸಾರಿ, ಅದನ್ನು ಒಂದು 3 ಪ್ಯಾಕೆಟ್ ತೊಗೊಂಬಂದಿದ್ದಾರೆ. ಹಾಗೆ ಕಡಲೆಬೇಳೆ, ಉದ್ದಿನಬೇಳೆ, ತೊಗರಿಬೇಳೆ ತೊಗೊಂಬಂದಿದ್ರು ರೀ. ಇನ್ನೂ ಸೋಪ್ ತೊಗೊಂಬಂದಾರ ರೀ. ಇನ್ನೂ ಎಷ್ಟೊಂದು ದಿನಸಿ ಇರುತ್ತೆ ರೀ. ನಾವು ಫುಲ್ ಖಾಲಿ ಆಗಿದ್ಮೇಲೆ ಅಂಗಡಿಗೆ ಹೋಗಲ್ಲ ರೀ. ಸ್ವಲ್ಪ ಇನ್ನೂ ಇದೆ ಅನ್ನೋಷ್ಟರಲ್ಲೇ ಸಂತೆಯನ್ನು ಮಾರಿಬಿಡ್ತಾರೆ ರೀ ನಮ್ಮ ಮನೆಯಲ್ಲಿ ಯಾವಾಗಲೂ ಹಾಗೆ. ಇವಾಗ ನೋಡಿರಿ, ಹಾಗೆ ಒಂದು 3 kg ಬೆಲ್ಲ ತೊಗೊಂಬಂದಿದ್ರಿ. ನಮ್ಮ ಕಡೆ ಬೆಲ್ಲ ಅಂತೂ ಇಲ್ಲಿಲ್ಲ ರೀ, ಬರೀ ಸಕ್ಕರೆನೇ ಇರ್ತೈತೆ ರೀ ಇದರಲ್ಲಿ ಮಾತ್ರ. ನಮ್ಮ ಕಡೆಗೆ ಕಪ್ಪು ಬೆಲ್ಲ ಅದು ಚೆನ್ನಾಗಿರ್ತೈತೆ ರೀ. ಇದು ಬೆಲ್ಲ ಇಲ್ಲಿ ಎಲ್ಲ ಹುಡ್ಕ್ಯಾಡಿದೀವಿ ರೀ, ಎಲ್ಲನೂ ಎಲ್ಲ ಕಡೆಯೂ ಇದೆ ಅಂತ ಹೇಳ್ತಾ ಇದ್ದಾರೆ ರೀ. ಬಿಳಿ ಬೆಲ್ಲನೇ ಇರೋದು ನಮ್ಮ ಕಡೆ ಅಂತ ಹೇಳ್ತಾ ಇದ್ದಾರೆ ರೀ. ನಾವು ಕೇಳಿದ್ವಿ, ನಮ್ಮೂರಿಗೆ ಹೋದಾಗ ಒಂದ್ಸರಿ ಕಪ್ಪು ಬೆಲ್ಲನ ತರಬೇಕ್ರಿ. ಇವಾಗ ಊರಿಗೆ ಹೋಗಿಲ್ಲ ರೀ ಸದ್ಯಕ್ಕೆ. ಹಾಗಾಗಿ ಇಲ್ಲಿ ನೋಡಿರಿ, ಎಲ್ಲನೂ ಸಾಮಾನು ಒಂದ್ಸರಿ ಚೆಕ್ ಮಾಡ್ಬೇಕ್ರಿ ಬಂದಮೇಲೆ. ಹಾಗಾಗಿ ನೋಡ್ಕೊಂಡಿವ್ರಿ, ಎಲ್ಲನೂ ಬರ್ದಿರೋದು ಕರೆಕ್ಟಾಗಿ ಕವರಿಗೆ ಹಾಕಿದ್ದಾರೆ ರೀ ಚೀಲಕ್ಕೆ. ಹಾಗಾಗಿ ಇದನ್ನು ನೋಡಿದ್ನಲ್ರಿ. ಇವಾಗ ನೋಡಿರಿ, ಇಷ್ಟು ಟೋಟಲ್ ಎಷ್ಟಾಗಿರ್ಬೋದು ಅಂತ ಅಂದ್ಕೊತೀನಿ. ಇಷ್ಟು ಎಲ್ಲ ನೋಡಿದ್ವಿ ರೀ, 5901 ರೂಪಾಯಿ.
ಟೀ ಎಲ್ಲನೂ ಕುಡಿದೀವಿ ರೀ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ರೀ. ಹಾಗೆ 5 ಕೆಜಿ ಬಟಾಟಿನ, ಆಲೂಗಡ್ಡೆನ ತೊಗೊಂಬಂದಿದ್ದಾರೆ ರೀ. ಒಂದೊಂದು ಕಡೆ ಬಟಾಟೆ ಅಂತಾರೆ ರೀ, ನಮ್ಮ ಕಡೆ ಆಲೂಗಡ್ಡೆ ಅಂತೀವಿ ರೀ. ಹಾಗೆ 5 ಕೆಜಿ ಆಲೂಗಡ್ಡೆ ತೊಗೊಂಬಂದಿದ್ರು ರೀ ಸಂತೆಗೆ ಮೊನ್ನೆ ಗುರುವಾರದಲ್ಲಿ. ಹಾಗಾಗಿ ನಮ್ಮ ಮಾಮಾರು ಇವತ್ತು ಭಾನುವಾರ ಅಲ್ರಿ, ರಜಾ ಇತ್ತಲ್ರಿ. ನಾನು ಸಿಪ್ಪೆ ಎಲ್ಲನೂ ಬಿಡಿಸ್ತಾ ಇದ್ನಿ ರೀ. ನಮ್ಮ ಅಕ್ಕ ನಾನು ಮೇಲ್ಗಡೆ ಅದು ತುರಿಯೋದು ಇದು ಇರ್ತಲ್ವ, ಸಿಪ್ಪೆ ತೆಗೆಯೋದು, ಅದರಲ್ಲೇ ತೆಗೆದು ಇಟ್ಟಿದ್ದೀವಿ ರೀ. ಇಲ್ಲಿ ನಮ್ಮ ಮಾಮಾರು ಅವನ್ನ ಚಿಪ್ಸ್ ಮಾಡ್ತಾ ಇದ್ದಾರೆ ರೀ ನೀರಲ್ಲಿ. ಇವಾಗಿನ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಇದರಲ್ಲೇ ತೆಗ್ದೀವಿ ರೀ ಸಿಪ್ಪೆನ. ತೆಗೆದ್ಬಿಟ್ಟು ಕ್ಲೀನಾಗಿ ಇವಾಗ ಅದನ್ನು ಒಂದು ಮೂರ್ನಾಲ್ಕು ಸರಿ ತೊಳೆದಿದ್ದಾರೆ ರೀ ನಮ್ಮ ಅಕ್ಕ. ಇದನ್ನು ಅದು ಕ್ಲೀನಾಗಿ ತೊಳಿಲಿಲ್ಲ ಅಂದ್ರೆ ರೀ ಕಪ್ಪಾಗ್ತಾವೆ ರೀ ಇವು ಚಿಪ್ಸು, ಚೆನ್ನಾಗಿರಂಗಿಲ್ಲ ರೀ. ಹಾಗಾಗಿ ಅದು ಬಿಳಿ ಸ್ಟಾರ್ಚ್ ಎಲ್ಲ ಇರ್ತಲ್ಲ ರೀ, ಅದೆಲ್ಲನೂ ಕ್ಲೀನಾಗಿ ಹೋಗೋ ಹೋಗೋ ಬೆಳ್ಳಗೆ ಆಗ್ಬೇಕು ರೀ ನೀರು. ಆ ಥರನೂ ಮುಂಚೆನೇ ತೆಗ್ದೀವಿ. ಹೊಳ್ಳಿ ಇವಾಗ ನಮ್ಮ ಮಾಮರು ಚಿಪ್ಸ್ ಮಾಡ್ತಾಯಿದ್ದಾರಲ್ವ, ಆವಾಗಲೂ ಒಂದು ಐದಾರು ಸರಿ ತೊಳೆದಿದ್ದಾರೆ ರೀ ನಮ್ಮಕ್ಕ. ಈ ಕಡೆ ಬಿಸಿನೀರು ಇಟ್ಟಿದ್ದಾರೆ ನೋಡಿರಿ. ಇವನ್ನೆಲ್ಲನೂ ಒಂದು ನಾಲ್ಕೈದು ಸರಿ ತೊಳೆದಿದ್ದಾರೆ ರೀ. ಇದೆಲ್ಲ ಬಿಳಿ ನೀರು ಆಗ್ಬೇಕು ರೀ. ಅದು ಬಿಳಿದೆಲ್ಲ ಹೋಗ್ಬೇಕು ರೀ, ಅದ್ರಾಗ ಇರ್ತಲ್ಲ ರೀ ಆಲೂಗಡ್ಡೆ ಒಳಗಡೆ, ಅದೆಲ್ಲ ಹೋಗೋವರೆಗೂ ಕ್ಲೀನಾಗಿ ತೊಳೆದಿಟ್ಟಿದ್ದಾರೆ ನೋಡಿರಿ. ಇಲ್ಲೇ ತೊಳೆದ್ಬಿಟ್ಟು ಆ ಕಡೆ ಉಪ್ಪು ನೀರನ್ನು ಕುದ್ಸೋಕೆ ಇಟ್ಟಿದ್ದಾರೆ ರೀ. ನೀರು ಅದು ನೀರು ಎಷ್ಟು ಆಲೂಗೆಡ್ಡೆನ ಹಿಡಿತೈತೆ ನೋಡಿರಿ, ಅಷ್ಟು ಒಂದು ಬ್ಯಾಚ್ ಹಾಕಿದ್ದಾರೆ ರೀ. ಮತ್ತೆ ಇನ್ನೊಂದು ಸರಿ ಹಾಕಕ್ಕೆ ಬರ್ತಂತಂದು. ಇದನ್ನು ಜಾಸ್ತಿ ಕುದಿಸ್ಕೋಬಾರ್ದು ರೀ. ಕುದಿಸ್ಕೊಂಡ್ಬಿಟ್ರೆ ಅದು ಬೇಗ ಆಲೂಗಡ್ಡೆ ತೆಳುವಾಗಿರ್ತೈತಲ್ಲ ರೀ ಮುಂಚೆನೇ, ಅದೆಲ್ಲನೂ ಬೇಗ ಬೆಂದ್ಬಿಡುತ್ತೆ ರೀ. ಅದು ಕೈಗೆ ಸಿಗಲ್ಲ, ಎಲ್ಲನೂ ಮೆತ್ತಗಾಗ್ಬಿಡುತ್ತೆ ರೀ. ಹಾಗಾಗಿ ಹಾಕಿಬಿಟ್ಟು ಒಂದು 5 ನಿಮಿಷನೂ ಅಷ್ಟೊಂದು ಬೇಯ್ಸಕ್ಕೆ ಹೋಗ್ಬಾರ್ದು ರೀ. ಹಾಗೆ ಒಂದು ಬಿಸಿನೀರು ಕುದಿಯೋ ನೀರಲ್ಲಿ ಹಾಕಿ ತೆಗೆದು ಬಿಡ್ಬೇಕು ರೀ ಬೇಗನೆ. ತೆಗೆದ್ಬಿಟ್ರೆ ಇವಾಗ ನಾನು ತೆಗೆದ್ರಿ. ಮತ್ತು ಅದು ಒಟ್ಟಿಗೆ ಬಿಟ್ಟು ಇಟ್ಬಿಟ್ರೆ ಅದು ಮತ್ತೋಟ ಬಿಸಿಗೆ ಹವೆಕ ಒಟ್ಟಿಗೆ ಕೂಡ್ಸಿ ಹಾಕ್ಬಿಟ್ವಿ ಅಂದ್ರೆ ಇದಾಕವು ಅಂತಂದು ನಾನು ಎಷ್ಟು ತೆಗ್ದಿದ್ದೆ ನೋಡಿರಿ, ಅಷ್ಟನ್ನು ಮೇಲ್ಗಡೆ ಒಂದು ಕಾಟನ್ ಲಪಾಟಿ ಇರ್ತಾರಲ್ಲ ರೀ, ಅದನ್ನು ಕೆಳಗಡೆ ಚೆನ್ನಾಗಿ ತೊಳೆದಿರೋದು ರೀ. ಅದು ಕೆಳಗಡೆ ಕಸ ಗುಡಿಸ್ಬಿಟ್ಟು ಮುಂಚೆನೇ ಎಲ್ಲ ರೆಡಿ ಮಾಡಿಟ್ಟಿದ್ದೀವಿ ರೀ. ನಾನು ಇವಾಗ ಮೇಲ್ಗಡೆ ತಂದುಬಿಟ್ಟು ಮತ್ತೆ ನಮ್ಮ ಅಕ್ಕಾರು ಬಂದರು ರೀ. ಅಷ್ಟು ಒಂದು ಒಂದೇ ಬಿಡಿ ಬಿಡಿ ಹಾಕ್ತಾಯಿದ್ವಿ ರೀ. ಇದು ಇನ್ನೊಂದು ಬ್ಯಾಚ್ ರೀ, ಅದನ್ನ ಹಾಕಿ ಬಂದ್ವಿ ರೀ. ಬಂದುಬಿಟ್ಟು ನಮ್ಮ ಅಕ್ಕಾರು ಇಲ್ಲಿ ಮತ್ತೆ ಇನ್ನೊಂದು ಸರಿ ತೆಗೆದು ತೊಳೆದ್ಬಿಟ್ಟು ಇನ್ನೊಂದು ಬ್ಯಾಚ್ ಉಳ್ದಿತ್ತಲ್ಲ ರೀ, ಅದನ್ನು ಹಾಕಿದ್ರು. ಹಾಕಿಬಿಟ್ಟು ಒಂದು 3 ನಿಮಿಷನೂ ಅಷ್ಟೇ ಬಿಡ್ಬೇಕು ರೀ. ಇದ್ರ ಮೇಲೆ ಕ್ಲೀನಾಗಿ ತೊಳೆದ್ಬಿಟ್ಟು 3 ನಿಮಿಷ ಬಿಟ್ಟಿದ್ವಿ ರೀ. ಬಿಟ್ಬಿಟ್ಟು ಇವಾಗ ಈ ಥರ ಗಾಳಿಗೆ ಹಾಕಬೇಕು. ಇಲ್ಲಾಂದ್ರೆ ರೀ ಬಿಸಿ ಇರ್ತಾ ಇರ್ತಾವಲ್ಲ ರೀ, ಅದರಲ್ಲೇ ಮುದ್ದೆ ಇದಾಗ್ಬಿಡ್ತಾವೆ ರೀ ಅವು. ಫುಲ್ಲ ಹಣ್ಣಾಗಿರ್ತಾವಲ್ಲ ರೀ ಆಲೂಗಡ್ಡೆ ಎಲ್ಲನೂ ಕೂಡ್ಬಿಡ್ತಾವೆ ರೀ. ಹಾಗಾಗಿ ಬಿಸಿನೀರಲ್ಲಿ ತೆಗೆದ ತಕ್ಷಣ ಈ ಥರ ಗಾಳಿಗೆ ಹಾಕಿಬಿಡ್ಬೇಕು ರೀ. ಹಾಕಿದ್ಮೇಲೆ ಒಂದೊಂದು ಬಿಡಿಸಿ ಹಾಕ್ಬೇಕು ರೀ. ಒಟ್ಟಿಗೆ ಮೇಲೆ ಮೇಲೆ ಹಾಕಿಬಿಟ್ರೆ ಅಂಟ್ಕೊಂಡ್ಬಿಡ್ತಾವೆ ರೀ ಅವು ಒಂದಕ್ಕೊಂದು. ಹಾಗಾಗಿ ಈ ಥರ ಬಿಡಿ ಬಿಡಿ ಹಾಕ್ಬೇಕು ರೀ. ತುಂಬ ಚೆನ್ನಾಗಿನೂ ಬರ್ತಾವೆ ರೀ, ಮತ್ತು ಅಂಟ್ಕೊಳ್ಳಂಗಿಲ್ಲ ರೀ. ಹಾಗಾಗಿ ನಾವು ಎಷ್ಟು ನೀಟಾಗಿ ಕ್ಲೀನಾಗಿ ತೊಳಿತೀವಿ ನೋಡಿರಿ, ಅಷ್ಟು ಚೆನ್ನಾಗಿ ಚಿಪ್ಸ್ ಬರ್ತಾವೆ ರೀ. ಕಲರ್ ಬೆಳ್ಳಗಾಗ್ತಾವೆ ರೀ ಒಣಗಿದ ಮೇಲೇನು. ಅದು ನಾವು ಒಂದು ಎರಡು ಸರಿ ತೊಳೆದ್ಬಿಟ್ರೆ ಅದು ಕಪ್ಪಗಾಗ್ತಾವೆ ರೀ, ಚೆನ್ನಾಗಿ ಬರಂಗಿಲ್ಲ ಆಲೂಗಡ್ಡೆ. ಒಣಗಿದ ಮೇಲೆ ಎಲ್ಲನೂ ಕಪ್ಪು ಕಲರ್ ಆಗಿಬಿಡ್ತಾವೆ ನೋಡಿರಿ.
ಎಷ್ಟು ಸರಿ ತೊಳೆದ್ರು ಕ್ಲೀನಾಗಿ ಬರ್ತಾವೆ ನೋಡಿರಿ. ನಾವು ಎಷ್ಟು ಚೆನ್ನಾಗಿ ತೊಳಿತೀವಿ ನೋಡಿರಿ, ಅಷ್ಟು ಚೆನ್ನಾಗಿ ಆಲೂಗಡ್ಡೆ ಬೆಳ್ಳಗೆ ಬರ್ತಾವೆ ನೋಡಿರಿ. ಈ ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ನೋಡಿರಿ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಹಾಗೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಕ್ಕೊಂದು ಲೈಕ್ ಕೊಡಿ.
ಸಿಗೋಣ ಇನ್ನೊಂದು ಲಾಗಲ್ಲಿ, ಅಲ್ಲಿವರೆಗೂ ಬಾಯ್.